ಪ್ರೊಫೆಷನಲ್ ಲೈಫು ಸಕ್ಸಸ್ ಆಗೋದಕ್ಕೆ 100% ಫ್ಯಾಮಿಲಿ ಲೈಫ್ ತುಂಬ ಇಂಪಾರ್ಟೆಂಟೇ ಸರ್. ಗಜಿಬಿಜಿ ಆಗಬಾರ್ದು ಸರ್ ಫ್ಯಾಮಿಲಿ ಲೈಫು. ಯಾವಾಗ ನಾವೆಷ್ಟು ಸೋಲ್ತೀವಿ ಸಂಸಾರದಲ್ಲಿ ಅಷ್ಟು ನಾವು ಹೊರಗಡೆ ಗೆಲ್ತೀವಿ. ಇದು ನನ್ನ ತೇರು ಸರ್, ನನ್ನ ತೇರಿ ಇದು ನಾನು ಅಂದ್ಕೊಂಡಿರೋದು.
ಗೆಲ್ತೀರಿ. ಓ, ಓಕೆ,
ಸೋಲ್ತೀನಿ, ತುಂಬ ಸೋಲ್ತೀನಿ. ನನ್ನ ಮಕ್ಳಿಗೆ ಹಾಂ ಸೋಲ, ನನ್ನ ಹೆಂಡ್ತಿಗೆ ಹಾಂ ಸೋಲ್ಬೇಕಾ, ರೆಡಿ ರೆಡಿ. ಇಲ್ಲಿ ನಾನು ನಿಮ್ಮ ಜೊತೆ ಜಗಳ ಮಾಡಿ ಏನು ಪ್ರಯೋಜನ? ಅಲ್ಲಿ ಜಗಳ ಆಡಬೇಕು, ಕೆಲಸ ಮಾಡಬೇಕು, ಪಬ್ಲಿಕ್ ಎದುರುಗಡೆ ನನ್ನ ಸಭಾಷ್ಗಿರಿಗೆ ಇಟ್ಟಿಸ್ಕೋಬೇಕು, ಬೆನ್ನು ತಟ್ಟಿಸ್ಕೋಬೇಕು, ಓಂ ಪ್ರಕಾಶ್ ಚೆನ್ನಾಗಿ ಕೆಲಸ ಮಾಡ್ತೀಯ ಕಣೋ ಅಂತ ಹೇಳಬೇಕು. ನಾನು ಕಿರ್ಚ್ಬಿಟ್ಟು ಅಷ್ಟು ಅದ್ರಲ್ಲಿ ಗೆಲ್ಲಬೇಕು. ನಾನು ಇಲ್ಲಿ ಗೆದ್ದೇನು ಪ್ರಯೋಜನ? ಇಲ್ಲಿ ನಿಮ್ಮ ಮುಂದೆ ಸೋತ್ರೆ ನೀವು ಗೆದ್ದರು ನಾನು ಗೆದ್ದಂಗೆ ತಾನೇ. ರೆಡಿ, ನೀನೇ ಗೆಲ್ಲು, ನಾನು ಸೋಲ್ತೀನಿ.
ಚೆನ್ನಾಗಿದೆ ಲಾಜಿಕ್ ಇದು.
ಇದು ನನಗೆ
ಈ ಲಾಜಿಕ್ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಅಪ್ಪನಿಂದ ಬಂದಿರೋದಾ?
ಹಾಂ ಸರ್, ಹೌದು ಸರ್. ನನಗೇನೇ ನನಗೆ ಇವತ್ತು ಇದೆ ಅಂತಂದರೆ ಎಲ್ಲ ನನ್ನ ತಂದೆಯವರು ಸರ್. ಅವರ ಕೃಪಾ ಕಟಾಕ್ಷ, ಅವ್ರ ಬೆನ್ನಿಂದ ನಿಂತು ನನಗೆ ಹೇಳ್ಕೊಟ್ಟಿರೋದು. ಅವರು ಒಂದು ಮಾತು ಹೇಳ್ತಿರ್ತಾರೆ ಸರ್ ಯಾವಾಗ್ಲೂ, ಯಾರಾದರೂ ನಮ್ಗೆ ಬೈಕೊಂಡ್ರೆ, ಯಾರಾದರೂ ನಮ್ಗೆ ಬೈಕೊಂಡು ಮುಂದಕ್ಕೆ ಹೋದರೆ, ಯಾರಾದರೂ ಮುಂದೆ ನಿಂತ್ಕೊಂಡು ಬೈತಾ ಇದ್ದರೆ, ಓಡ್ತಾ ಇದ್ದರೆ, ತಡೆಯೋಕೆ ಹೋಗ್ಬೇಡ, ಬಿದೋಗ್ಬಿಡ್ತೀಯ ನೀನು, ಬಿದೋಗ್ಬಿಡ್ತೀಯ ಅವ್ರ ಜೊತೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿ ಹೋಗ್ತಾ ಇರು, ನಿಧಾನಕ್ಕೆ ಹೋಗಿ, ಯಾರು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಯಾರಾದರೂ ಏನಾದರೂ ಮಾತಾಡ್ಕೊಳ್ಳಿ, ಕೇರ್ ಮಾಡ್ಕೋಬೇಡ, ಹೋಗ್ತಾ ಇರು. ಅವರು ಓಡಿ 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 ಎಲ್ಲರೂ ಒಂದು ಕಡೆ ಸುಸ್ತಾಗಿ ಕೂತಿರ್ತಾರೆ. ಸಾಧ್ಯ ಆದರೆ ಕರ್ಕೊಂಡೋಗು, ಇಲ್ಲಾಂದರೆ ನೀನೇ ಹೋಗು.
ಓ, ಹಂಗೆ.